ಭೀಮನಿಗೆ ಕೇಸ್ ವಾಪಸ್ ಪಡೆಯೋಕೆ ಎಸ್ಐಟಿ ಪೊಲೀಸ್ ಇನ್ಸ್ಪೆಕ್ಟರ್ ಒತ್ತಡ. ಅಧಿಕಾರಿಗಳ ವಿಶ್ವಾಸಾರ್ಹತೆ ಬಗ್ಗೆ ಸಾರ್ವಜನಿಕರಲ್ಲಿ ಸಂಶಯ. ದೂರನ್ನ ಹಿಂಪಡೆಯೋಕೆ ಇಚ್ಛಿಸ್ತೇನೆ ಅಂತ ಸುಳ್ಳು ಹೇಳಿಕೆ ನೀಡುವಂತೆ ಒತ್ತಾಯ ಮಾಡಲಾಗಿದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಧರ್ಮಸ್ಥಳ ಅಸ್ತಿಪಂಜರ ತನಿಖೆಯ ಎಸ್ಐಟಿ ಉತ್ತಮ ಕಾರ್ಯನಿರ್ವಹಿಸ್ತಾ ಇದೆ ಅನ್ನೋ ಸಾರ್ವಜನಿಕ ಮೆಚ್ಚುಗೆ ವ್ಯಕ್ತವಾಗ್ತಾ ಇರುವಾಗಲೇ ಎಸ್ಐಟಿಯಲ್ಲಿರುವಂಥ ಮಂಜುನಾಥ್ ಗೌಡ ಅನ್ನೋ ಪೊಲೀಸ್ ಇನ್ಸ್ಪೆಕ್ಟರ್ ದೂರುದಾರ ಭೀಮನಿಗೆ ದೂರನ್ನ ವಾಪಸ್ ಪಡೆಯುವಂತೆ ಬೆದರಿಕೆ ಒಡ್ಡಿರೋದು ಬೆಳಕಿಗೆ ಬಂದಿದೆ. ಧರ್ಮಸ್ಥಳ ಹೆಸರು ಈ ಬಾರಿ ಇಡೀ ದೇಶದೆಲ್ಲೆಡೆ ಭಾರೀ ಸದ್ದು ಮಾಡ್ತಾ ಇದೆ. ಯೂಟ್ಯೂಬ್, ಇಂಟರ್ನೆಟ್ ತುಂಬಾ ಕಡೆ ಇದೇ ಸುದ್ದಿ. ಇದಕ್ಕೆ ಕಾರಣ ಓರ್ವ ನಿಗೂಢ ಸಾಕ್ಷಿ ದೂರುದಾರ. ಆತ ನೀಡಿದ ದೂರಿನಿಂದ ಶುರುವಾಗಿ ಈಗ ಎಸ್ಐಟಿ ತನಿಖೆ ಮಾಡೋ ತನಕ ಬಂದು ನಿಂತಿದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಈ ಪ್ರಕರಣದ ಪ್ರಮುಖ ಸಾಕ್ಷಿ ದೂರುದಾರರಾದಂಥ ಭೀಮಾ ಅವರಿಗೆ ವಿಶೇಷ ತನಿಖಾ ತಂಡದ ಎಸ್ಐಟಿ ಪೊಲೀಸ್ ಅಧಿಕಾರಿ ಮಂಜುನಾಥ್ ಗೌಡ ಬೆದರಿಕೆ ಹಾಕಿದ್ದಾರೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. ಎಸ್ಐಟಿ ತನಿಖೆ ಬಗ್ಗೆ ನಿರಂತರ ಅಪ್ಡೇಟ್ಸ್ಗಳನ್ನು ಕೊಡ್ತಾ ಇರೋ B L R post dot com ಅನ್ನೋ ವೆಬ್ಸೈಟ್ನಲ್ಲಿ ಈ ಸ್ಫೋಟಕ ಸುದ್ದಿ ಪ್ರಕಟ ಆಗಿದೆ. ಈ ಘಟನೆ ಎಸ್ಐಟಿಯ ಕೆಳಹಂತದ ಅಧಿಕಾರಿಗಳ ವಿಶ್ವಾಸಾರ್ಹತೆ ಬಗ್ಗೆ ಸಾರ್ವಜನಿಕರಲ್ಲಿ ಸಂಶಯವನ್ನು ಮೂಡಿಸಿದೆ. ಧರ್ಮಸ್ಥಳದ ನೇತ್ರಾವತಿ ಘಾಟ್ ಬಳಿಯ ಕಾಡು ಪ್ರದೇಶದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ನೂರಾರು ಮಹಿಳೆಯರು ಮತ್ತು ಮಕ್ಕಳ ಶವಗಳನ್ನು ಹೂತಿಟ್ಟಿದ್ದೇನೆ ಅಂತ ಸ್ವಚ್ಛತಾ ಕಾರ್ಮಿಕ ಅನಾಮಿಕ ವ್ಯಕ್ತಿ ಆರೋಪಿಸಿದ. ಸೊ ಈ ಶವಗಳು ಮತ್ತು ಕೊಲೆಗೆ ಸಂಬಂಧಿಸಿದ್ವು ಅಂತ ಸಾಕ್ಷಿ ದೂರುದಾರ ತಿಳಿಸಿದ್ದು, ಈ ಬಗ್ಗೆ ಈ ಆರೋಪದಿಂದ ರಾಜ್ಯದಾದ್ಯಂತ ಭಾರೀ ಚರ್ಚೆಗೆ ಕಾರಣ ಆಗಿತ್ತು. ರಾಜ್ಯ ಸರ್ಕಾರ ಜುಲೈ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಆಂತರಿಕ ಭದ್ರತಾ ವಿಭಾಗದ ಡಿಜಿಪಿ ಡಾಕ್ಟರ್ ಪ್ರಣಬ್ ಮೋಹಂತಿ ನೇತೃತ್ವದ ಎಸ್ಐಟಿ ತಂಡವನ್ನು ರಚಿಸಿತ್ತು. ತಾನು ಕೆಲಸ ಮಾಡ್ತಾ ಇದ್ದಂಥ ದಿನಗಳಲ್ಲಿ ನೂರಾರು ಶವಗಳನ್ನು ಖುದ್ದು ಹೂತು ಹಾಕಿದ್ದೇನೆ ಅಂತ ನ್ಯಾಯಾಲಯದ ಎದುರು ಹೇಳಿಕೆ ದಾಖಲು ಮಾಡಿರುವಂಥ ದೂರುದಾರ ಮಹಜರು ಪ್ರಕ್ರಿಯೆಯಲ್ಲಿ ಪ್ರಧಾನ ಪಾತ್ರ ವಹಿಸಿದ್ದ. ಶವ ಹೂತು ಹಾಕಿದ್ದ ಎನ್ನಲಾದ ಶಂಕಿತ ಪ್ರದೇಶಗಳಲ್ಲಿ ದೂರುದಾರನ ಸಮ್ಮುಖ ಮಹಜರು ನಡೆಸಿದ್ದ ಎಸ್ಐಟಿ ಅಧಿಕಾರಿಗಳು, ಸಿಬ್ಬಂದಿಗಳು ಆ ಸ್ಥಳದ ಪೂರ್ಣ ಚಿತ್ರಣವನ್ನು ದಾಖಲು ಮಾಡಿಕೊಂಡಿದ್ರು. ಅರಣ್ಯ ಭಾಗದ ಸುಮಾರು ಹದಿಮೂರು ಸ್ಥಳಗಳಲ್ಲಿ ಮಹಜರನ್ನ ನಡೆಸಲಾಗಿತ್ತು. ಹದಿಮೂರು ಸ್ಪಾಟ್ಗಳನ್ನು ಗುರುತು ಮಾಡಿ ಗುಂಡಿ ಅಗೆಯೋ ಕಾರ್ಯ ಈಗಾಗಲೇ ಶುರುವಾಗಿದೆ. ಆದರೆ ಐದು ಗುಂಡಿಗಳಲ್ಲಿ ಕಳೆಬರ ಸಿಕ್ಕಿರಲಿಲ್ಲ. ಕೊನೆಗೆ ಈಗ ಆರನೇ ಗುಂಡಿಯಲ್ಲಿ ಅಸ್ಥಿಪಂಜರದ ಅವಶೇಷಗಳು ಪತ್ತೆಯಾಗಿತ್ತು. ಸೊ ಈ ಪಾಯಿಂಟ್ ಆರರಲ್ಲಿ ತನಿಖೆಗೆ ಟರ್ನಿಂಗ್ ಪಾಯಿಂಟ್ ಸಿಕ್ಕು ದೂರುದಾರ ಮಾರ್ಕ್ ಮಾಡಿದ ಸ್ಥಳಗಳಲ್ಲಿ ಮಾನವನ ದೇಹದ ಮೂಳೆ ಸಿಕ್ಕಿತ್ತು. ಸೊ ಅವಶೇಷಗಳು ಸಿಕ್ಕ ಸ್ಥಳಕ್ಕೆ ಎಸ್ಐಟಿ ಹೆಚ್ಚಿನ ಭದ್ರತೆ ಕ್ರಮ ಕೈಗೊಂಡು ನಾಲ್ಕು ದಿಕ್ಕಿನಲ್ಲಿ ಶೀಟನ್ನು ಹಾಕಿ ಸಾಕ್ಷಿನಾಶ ಆಗದಂತೆ ಕಟ್ಟೆಚ್ಚರವನ್ನು ವಹಿಸಿತ್ತು. ಸೊ ಇಷ್ಟೊಂದು ಸೂಕ್ಷ್ಮವಾದ ಪ್ರಕರಣದಲ್ಲಿ ಈಗಾಗಲೇ ಎಸ್ಐಟಿ ತನಿಖೆ ಚುರುಕುಗೊಂಡ ಈ ಸಮಯದಲ್ಲಿ ಎಸ್ಐಟಿಯಲ್ಲಿ ಇರುವಂತಹ ಒಬ್ಬ ಪೊಲೀಸ್ ಅಧಿಕಾರಿ ಮೇಲೇನೆ ಆರೋಪ ಕೇಳಿಬಂದಿರೋದು ದೇಶದ ಜನರ ಗಮನವನ್ನು ಸೆಳೀತಾ ಇದೆ. ಆಗಸ್ಟ್ ಒಂದಕ್ಕೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ದೂರನ್ನ ಹಿಂಪಡೆಯುವಂತೆ ಮಂಜುನಾಥ್ ಗೌಡ ಸಾಕ್ಷಿ ದೂರುದಾರ ಭೀಮಾ ಅವರ ಮೇಲೆ ಒತ್ತಡ ಹೇರಿದ್ದಾರೆ. ಸೊ ಉತ್ತರ ಕನ್ನಡ ಜಿಲ್ಲೆಯ ಶಿರ್ಸಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರುವ ಮಂಜುನಾಥ್ ಗೌಡ ಬೆಳ್ತಂಗಡಿಯ ಎಸ್ಐಟಿ ಶಿಬಿರದಲ್ಲಿ ತಮ್ಮ ಮೊಬೈಲ್ ಫೋನ್ನಲ್ಲಿ ಹೇಳಿಕೆಗಳನ್ನ ರೆಕಾರ್ಡ್ ಮಾಡುವಾಗ ದೂರನ್ನ ಹಿಂಪಡೆಯೋಕೆ ಇಚ್ಛಿಸ್ತೇನೆ ಅಂತ ಸುಳ್ಳು ಹೇಳಿಕೆ ನೀಡುವಂತೆ ಭೀಮಾನನ್ನ ಒತ್ತಾಯಿಸಿದ್ದಾರೆ ಅನ್ನೋ ಆರೋಪ ಇದೆ. ಆಗಸ್ಟ್ ಒಂದರ ರಾತ್ರಿ ಪೊಲೀಸ್ ಅಧಿಕಾರಿ ಮಂಜುನಾಥ್ ಗೌಡ ಬೆಳ್ತಂಗಡಿಯಲ್ಲಿರುವಂತಹ ಎಸ್ಐಟಿ ಶಿಬಿರದಲ್ಲಿ ಒಂದು ಕೋಣೆಗೆ ಭೀಮನನ್ನ ಕರ್ಕೊಂಡು ಹೋಗಿ ಮಾತಾಡಿದ್ದಾರೆ. ಇನ್ನು ಈ ಬಗ್ಗೆ ಭೀಮನ ಪರ ಲಾಯರ್ ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿಗೆ ದೂರನ್ನ ದಾಖಲು ಮಾಡಿದ್ದಾರೆ. ಇವರು ಬರ್ದಿರುವಂತಹ ದೂರಲ್ಲಿ ಏನಿದೆ ಅನ್ನೋದನ್ನ ನೋಡೋದಾದ್ರೆ, ಆಗಸ್ಟ್ ಒಂದರ ರಾತ್ರಿ ಪೊಲೀಸ್ ಅಧಿಕಾರಿ ಮಂಜುನಾಥ್ ಗೌಡ ಬೆಳ್ತಂಗಡಿಯಲ್ಲಿರುವಂತಹ ಎಸ್ಐಟಿ ಶಿಬಿರದಲ್ಲಿ ಒಂದು ಮುಚ್ಚಿದ ಕೋಣೆಯಲ್ಲಿ, ಅಂದ್ರೆ ಕ್ಲೋಸ್ ಆಗಿರುವಂತಹ ಒಂದು ರೂಮ್ನಲ್ಲಿ ಎಕ್ಸ್ ಜೊತೆ ಮಾತಾಡಿದ್ರು. ಇಲ್ಲಿ ಎಕ್ಸ್ ಅಂತಂದ್ರೆ ಹೆಸರು ಬದಲಿಸಿದ ಭೀಮಾ, ಆ ಅನಾಮಿಕ ವ್ಯಕ್ತಿ, ದೂರು ಕೊಟ್ಟಂತ ವ್ಯಕ್ತಿ, ಸಾಕ್ಷಿ ವ್ಯಕ್ತಿ. ಸೊ ನೀನು ಜೈಲು ಶಿಕ್ಷೆನ ಎದುರಿಸಬೇಕಾಗತ್ತೆ, ಪೊಲೀಸರು ನಿನ್ನನ್ನು ಶೀಘ್ರದಲ್ಲೇ ಬಂಧಿಸ್ತಾರೆ ಅಂತ ಬೆದರಿಕೆ ಕೂಡ ಹಾಕಿದ್ದಾರೆ. ಸೊ ಈ ಬೆದರಿಕೆಗಳ ಮೂಲಕ ಮಂಜುನಾಥ್ ಗೌಡ ಭೀಮನಿಗೆ ತಮ್ಮ ದೂರನ್ನ ಹಿಂತೆಗೆದುಕೊಳ್ತೀನಿ ಅಂತ ಕ್ಯಾಮ್ರಾದಲ್ಲಿ ಹೇಳಿಕೆ ನೀಡುವಂತೆ ಮತ್ತು ಇಂಥ ದೂರು ಕೊಡೋಕೆ ಹೊರಗಿನವರು ನನಗೆ ಪ್ರಚೋದನೆ ಮಾಡಿದ್ರು ಅಂತ ಹೇಳು ಅಂತ ಹೇಳಿ ಇದನ್ನೆಲ್ಲ ತನ್ನ ಮೊಬೈಲ್ನಲ್ಲಿ ಚಿತ್ರಿಸ್ಕೊಂಡಿದ್ದಾನೆ ಅಂತ ವಕೀಲರು ಪ್ರಣಬ್ ಮೊಹಂತಿ ಅವರಿಗೆ ಬರೆದ ದೂರಿನಲ್ಲಿ ಆರೋಪ ಮಾಡಿದ್ದಾರೆ. ಸೊ ಈ ಆರೋಪ ತನಿಖಾ ತಂಡದ ವಿಶ್ವಾಸಾರ್ಹತೆಗೆ ಕಳಂಕ ತಂದಿದೆ. ಇನ್ನು ಭೀಮನ ಪರ ವಕೀಲರು ಈ ಘಟನೆ ಬಗ್ಗೆ ಎಸ್ಐಟಿಯ ಹಿರಿಯ ಅಧಿಕಾರಿಯಾಗಿರುವಂತಹ ಪ್ರಣಬ್ ಮೊಹಂತಿಗೆ ಮೇಲ್ ಮೂಲಕ ತಮ್ಮ ದೂರನ್ನ ಸಲ್ಲಿಸಿದ್ದಾರೆ. ಪೊಲೀಸ್ ಮಹಾನಿರ್ದೇಶಕ ಅಂದ್ರೆ ಡಿಜಿಪಿ ಪ್ರಣಬ್ ಮೊಹಂತಿ ನೇತೃತ್ವದ ಈ ತನಿಖಾ ತಂಡ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಆರೋಪದ ಕುರಿತು ತನಿಖೆಯನ್ನು ನಡೆಸ್ತಾ ಇದೆ. ಸೊ ಈ ಆರೋಪ ತಂಡದ ಕಾರ್ಯವೈಖರಿ ಮೇಲೆ ಗಂಭೀರ ಪರಿಣಾಮವನ್ನು ಬೀರುತ್ತೆ. ಈ ಆರೋಪ ಎಸ್ಐಟಿಯ ತನಿಖೆಯ ಪಾರದರ್ಶಕತೆ ಮತ್ತು ನಿಷ್ಪಕ್ಷಪಾತದ ಬಗ್ಗೆ ಸಾರ್ವಜನಿಕರಲ್ಲಿ ಗೊಂದಲವನ್ನು ಉಂಟು ಮಾಡುತ್ತೆ. ಧರ್ಮಸ್ಥಳ ಪ್ರಕರಣ ಈಗಾಗಲೇ ರಾಜ್ಯದಾದ್ಯಂತ ರಾಜ್ಯದಾದ್ಯಂತ ಯಾಕೆ ಇಡೀ ದೇಶದಾದ್ಯಂತ ಭಾರಿ ಸಂಚಲನವನ್ನು ಸೃಷ್ಟಿಸಿದಂತಹ ಒಂದು ಪ್ರಕರಣ. ಈ ಆರೋಪ ತನಿಖೆಯ ವಿಶ್ವಾಸಾರ್ಹತೆಯನ್ನ ಮತ್ತಷ್ಟು ದುರ್ಬಲ ಮಾಡುತ್ತೆ. ಈ ಬಗ್ಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳದೇ ಇದ್ರೆ ತನಿಖೆಯ ಫಲಿತಾಂಶದ ಮೇಲೆ ಸಾರ್ವಜನಿಕರ ಭರವಸೆ ಕುಸಿಯೋ ಸಾಧ್ಯತೆ ಇದೆ. ಪ್ರಣಬ್ ಮೊಹಂತಿಯವರು ಈ ಆರೋಪದ ಕುರಿತು ತನಿಖೆ ನಡೆಸಬೇಕು. ಆರೋಪಿತ ಅಧಿಕಾರಿ ಮಂಜುನಾಥ್ ಗೌಡ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಈ ಘಟನೆ ತನಿಖಾ ತಂಡದ ಒಳಗಿನ ಕಾರ್ಯವೈಖರಿಯನ್ನು ಪರಿಶೀಲಿಸೋ ಅಗತ್ಯವನ್ನು ಒತ್ತಿ ಹೇಳುತ್ತೆ.
ನನ್ನ ಫೇವರಿಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಸೊ ಧರ್ಮಸ್ಥಳ ಸಾಮೂಹಿಕ ಅಂತ್ಯಕ್ರಿಯೆ ಪ್ರಕರಣ ಕರ್ನಾಟಕದಲ್ಲಿ ಒಂದು ಸೂಕ್ಷ್ಮ ವಿಷಯ. ಈಗ ಎದ್ದಿರುವಂತಹ ಬೆದರಿಕೆ ಆರೋಪ ತನಿಖೆಯ ಪಾರದರ್ಶಕತೆಯನ್ನು ಖಾತರಿಪಡಿಸೋ ಜವಾಬ್ದಾರಿಯನ್ನ ಎಸ್ಐಟಿ ಮೇಲೆ ಹೇರುತ್ತೆ. ಸತ್ಯವನ್ನ ಬಯಲಿಗೆ ತರೋಕೆ ಮತ್ತು ನ್ಯಾಯವನ್ನ ಒದಗಿಸೋಕೆ ತನಿಖಾ ತಂಡ ತನ್ನ ಕರ್ತವ್ಯವನ್ನ ಪರಿಣಾಮಕಾರಿಯಾಗಿ ನಿರ್ವಹಿಸಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.